ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಜೊತೆಗಿದ್ದಾರೆ ಸ್ಟೇಟ್ ಸೆನ್ಸೇಷನ್ ಅಂತಲೇ ಹೇಳ್ಬೋದು, ಕಿಪ್ಪಿ ಕೀರ್ತಿ ಅವರು.
ನನ್ನ ಮೇಲೆ ಆಣೆ ಇಟ್ಟೇಳು.
ನಮಸ್ಕಾರ ಜನರೇ.
ನಮಸ್ಕಾರ ಜನರೇ.
ಯಾಕೆ ಇವತ್ತು ಸ್ವಲ್ಪ ಬೇಜಾರಲ್ಲಿದ್ದೀರಲ್ಲ?
ನಮ್ ಚಿನ್ನಿ ನಮ್ಮನ್ನ ಟ್ರೋಲೇ ಮಾಡ್ತೀರಾ, ಮರ್ತು ಬಿಟ್ಟಿದ್ದಾರೆ.
ಇಲ್ಲ ಚಿನ್ನಿ, ನಿನ್ ಹೆಂಗ್ ಮರೆಯಕ್ಕಾಗುತ್ತೆ?
ಚಿನ್ನಿ
ಆ
ಅಯ್ಯಯ್ಯೋ, ನೀನಂದ್ರೆ ನಂಗೆ ಇಷ್ಟ ಇಲ್ಲ.
ಯಾಕೆ ಚಿನ್ನಿ?
ನೀನು ಟ್ರೋಲೇ ಮಾಡ್ತಿಲ್ಲ, ಮತ್ತೆ ಇನ್ನೆಂತಕ್ಕೆ?
ಏಯ್, ನಾಳೆನೆ ಮಾಡ್ತೀನಿ ಟ್ರೋಲ್ನ.
ಯೂಟ್ಯೂಬಲ್ಲಿ ಮಾಡು, ಓಕೆನಾ?
ಓಕೆ.
ಮರಿಬಾರ್ದು.
ಇಲ್ಲ ಇಲ್ಲ ಇಲ್ಲ, ಮರೆಯಲ್ಲ.
ಮರೆಯಂಗಿಲ್ಲ ಚಿನ್ನಿ ನೀನು.
ಓಕೆ ಓಕೆ ಬ್ರೋ, ಚಿನ್ನಿ ಮರೆಯಲ್ಲ ಚಿನ್ನಿ ನಿನ್ನ.
ಓಕೆ.
Thank you.
ಹಿಡ್ಕೊಂಡು ನಮ್ಮನ್ ಬೇರೆ ಬ್ರೋ.
ಹಾಂ
ಮತ್ತೆ ಹೇಗಿದ್ದೀರಾ ಕಿಪ್ಪಿ ಅವರೇ?
ತುಂಬಾ ಚೆನ್ನಾಗಿದ್ದೀನಿ ಚಿನ್ನಿ, ನೀವ್ ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ ಚಿನ್ನಿ.
ಮತ್ತೆ ನಾನು ಎಸ್ ಮಿಸ್ ಮಾಡ್ಕೊಂಡ್ರಿ?
ನೋಡಿ ಫ್ರೆಂಡ್ಸ್,
ತುಂಬಾ ತುಂಬಾ ತುಂಬಾ.
ಅಷ್ಟೊಂದು ಮಿಸ್ ಮಾಡ್ಕೊಂಡೆ.
ಹಾ ಬ್ರೋ, ಎಸ್.
ಕಾರಲ್ಲೆಲ್ಲ ಕನ್ವರ್ಸ್ತಾ ಇದ್ದ.
ಹೌದಾ ಚಿನ್ನಿ, ಒಂದನ್ನು ಎಷ್ಟು ಇಷ್ಟಪಡ್ತೀರಾ?
ಹ್ಮ್ ಈಗ ಹೇಳಿದ್ನಲ್ಲ ಚಿನ್ನಿ, ಇಷ್ಟು ಇಷ್ಟು ಇಷ್ಟು.
ಮತ್ತೆ ಯಾಕೆ ನನ್ನ ಮರ್ತು ಬಿಟ್ಟು ನೀವು ಟ್ರೋಲೇ ಮತ್ತಿಲ್ಲ?
ಅವ್ನ್ ಅವನಿಗೆ ನಿಮ್ಮ ಲವ್ ಸ್ಟೋರಿ ಕೇಳಿ ತುಂಬ ಬೇಜಾರು ಫೀಲ್ ಮಾಡ್ಕೊಂಡಿದ್ದ.
ಇನ್ನು ನನ್ನ ಲವ್ ಸ್ಟೋರಿ ಎಲ್ಲ ಇಲ್ಲ, ಇನ್ನು ನೀವೇ ನನಗೆ ಎಲ್ಲ.
ಇವಾಗೆಲ್ಲ ಏನಿಲ್ಲ, ಓಕೆನಾ? ಸುನೀಲ್
ಓ
ಸುನೀಲ್ ಏನಾದರೂ ಮಾತಾಡೋಕೆ ಇಷ್ಟಪಡ್ತೀರಾ ಸುನೀಲ್?
ಸುನೀಲ್ ನಾನ ಅಲ್ಲ.
ಏ ಸುನೀಲ್ ಅಲ್ಲ, ಇವ್ರು ಚಿನ್ನಿ.
ಸುನೀಲ್ ಅಲ್ಲ, ಭರತ್ ಭರತ್ ಚಿನ್ನಿ, ಭರತ್ ಚಿನ್ನಿ,
ಹಾ
ಚಿನ್ನಿ ನಮ್ದು ಹಳೆ ಚಿನ್ನಿ.
ಹಳೆ ಹಳೆ ಚಿನ್ನಿ. ಏನ್ ಬ್ರೋ ಇವೆಲ್ಲ ನಮಗೆ ಹೇಳಿಲ್ಲ ನೀನು?
ಬ್ರೋ, ಅದನ್ನೆಲ್ಲ ಹೇಳಕ್ಕಾಗುತ್ತೆ ಬ್ರೋ, ಪರ್ಸನಲ್ ಬ್ರೋ ಇವೆಲ್ಲ.
ಹಾಂ ಕರೆಕ್ಟ್ ಬಿಡು, ಹೌದೌದು ಬಿಡು, ಕರೆಕ್ಟ್.
ಏ
ಹ್ಮ್
ಮತ್ತು ಯಾಕೆ ಇವಾಗ ಮುಂಚಿನ ಥರ ಖುಷಿಯಾಗಿ ವೀಡಿಯೋಸೇ ಮಾಡ್ತಿಲ್ಲಲ್ಲ, ಬರೀ ಅಳ್ಕೊಂತ ದಚ್ಚು, ಇದು ನ್ಯಾಯನ ದಚ್ಚು?
ಹ್ಮ್ ಇಲ್ಲ, ಇನ್ ಇನ್
ಆ ಡೈಲಾಗ್ ಇನ್ನೊಂದ್ಸರ್ತಿ ಹೇಳ್ಬಿಡ್ರಿ.
ದಚ್ಚು ಇದು ನ್ಯಾಯನ ಮಚ? ನೋಡು ಮಚ, ನಿಮ್ಗೆಲ್ಲೆಲ್ಲ ಫ್ಯಾನು.
ಅಣ್ಣ, ದೊಡ್ಡ ಅಭಿಮಾನಿ ಅಣ್ಣ.
ಮತ್ತೆ ಏನು ಫ್ಯೂಚರ್ ಪ್ಲಾನ್ಸು?
ಹ್ಮ್ ಏನಿಲ್ಲ, ನಮ್ಮ ಚಿನ್ನಿ ಜೊತೆ ಮತ್ತೆ ಟ್ರೋಲ್ ಪೇಜಲ್ಲಿ ಕಾಣಿಸ್ಕೋಬೇಕು.
ಹ್ಮ್
ಹಾಂ
ನಮ್ಮ ಚಿನ್ನಿನೇ ನನಗೆಲ್ಲಾನು.
ಓ
ಹ್ಮ್
ಕೇಳಿ ಕೇಳಿ ಎಲ್ಲ. ಹ್ಮ್
ನೀನೆಷ್ಟು ಕೆ ಮಾಡ್ಕೊಂತೆಪ್ಪ ಫಾಲೋವರ್ಸ್ ಇನ್ಸ್ಟಾಗ್ರಾಮಾಗ? ಮತ್ತೇನ್ರಿ ಕಿಪ್ಪಿ ಕೀರ್ತಿ ಅವರೇ,
ಹೇಳ್ಬೇಕು ನೀವೇ.
ಟ್ರೋಲರ್ಸ್ ರೋಸ್ಟರ್ಸ್ ಇವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನ್ ಹೇಳಕ್ ಇಷ್ಟಪಡ್ತೀರಾ?
ನಿಮ್ಮ ಮೇಲೆಲ್ಲ ರೋಸ್ಟು ಟ್ರೋಲ್ ಮಾಡ್ತಾರಲ್ಲ, ಏನು ನಮ್ಮ ನಮ್ಮ ವೀಡಿಯೋಸ್ ನೋಡಿದ್ರೆ ಸಿಟ್ಟು ಬರುತ್ತಾ, ಏನು ಖುಷಿ ಆಗುತ್ತಾ?
ಏ ಇಲ್ಲ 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 ಇಲ್ಲಪ್ಪ, ತುಂಬಾ ಹ್ಯಾಪಿ ಹ್ಯಾಪಿ ಫೀಲ್ ಆಗುತ್ತೆ.
ಯಾಕಂತಂದ್ರೆ ನೀವು ಒಂದು ನ್ಯೂಸ್ ಚಾನಲಲ್ಲಿ ಹೋಗಿ ಏನಂತ ಹೇಳಿದ್ರಿ ಅಂತಂತಂದ್ರೆ ಟ್ರೋಲು ರೋಸ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟಿದ್ರು, ಅದರಿಂದ
ಹಾ
ಹೌದು,
ನಾವೆಲ್ಲ ಅಫೆಂಡ್ ಆಗಿದ್ವಿ.
ಏ ನೋ
ಏನಪ್ಪ ಹಾಂ
ಅವಾಗ್ಲೇ ನಾನು ವಿಡಿಯೋ ಮಾಡೋದ್ ಬಿಟ್ಟಿದ್ ನಿಮ್ದು.
ನೋ ನೋ ನೋ, ನಂಗಂದಿಲ್ಲ, ನಾನು ಹಂಗಂದೇ ಇಲ್ಲ, ನಾನು
ಮತ್ತೆ ಕ್ಲಾರಿಟಿ ಕ್ಲಾರಿಟಿ.
ಮತ್ತೇನಂದಿದ್ದೀರಾ ಹೇಳ್ರಿ ಇವಾಗ
ನಾನು ಹಂಗಂದೇ ಇಲ್ಲ. ನಾನು ಅಂದಿರೋದೊಂದೇ, ನನ್ನ ನನ್ನ ಕೆಟ್ಟದಾಗಿ ಟ್ರೋಲ್ ಮಾಡ್ತಾರೆ. ಮತ್ತೆ ನನ್ನನ್ನು ನೀ ಏನು ಹೇಳೋದು, ನನ್ನ ಬ್ಯೂಟಿ ಬಗ್ಗೆ.
ಬ್ರೋ? ಅಂದ್ರೆ ಬೇರೆ ಕೆಲವೊಂದು ಪೇಜ್ಗಳು ಇರ್ತಾವಲ್ ಬ್ರೋ,
ಹಾಂ ಏಯ್ ಬ್ಯೂಟಿ ಗ್ಯೂಟಿ ಎಲ್ಲ ಪಾಪ ಅವ್ರು ಮಾಡ್ಕೊಂಡಿರೋದು ಅದು.
ಹಾಂ, ಅದು ನಾವು ಮಾಡ್ಕೊಂಡಿಲ್ಲ, ಅದು ದೇವ್ರು ಕೊಟ್ಟಿದ್ದು, ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ ಅಂತ ಹೇಳಿರೋದು.
ಹೌದು, ಅದ್ರ ಬಗ್ಗೆ ಮಾತಾಡಬೇಡ್ರಿ ಜನರು.
ಅದ್ರ ಬಗ್ಗೆ ಯಾರನ್ನು ಯಾರು ಕೂಡ ಕೀಳ ನೋಡ್ಬಾರ್ದು ಬ್ರೋ,
ಹೌದೌದೌದು
ಹಾಂ,
ಬ್ಯೂಟಿ ಕಲರ್ ಈ ತರ ಎಲ್ಲ.
ಹೌದು
ಅದ್ರ ಬಗ್ಗೆ ಹೇಳಿದಷ್ಟು ಬಿಟ್ರೆ ನಾನು ಇವ್ರ ಬಗ್ಗೆ ಹೆಮ್ಮೆ ಅಂತ ಹೇಳ್ಕೊಂತಿದ್ದೀನಿ. ನಮ್ಮ ಚಿನ್ನಿ ಚಿನ್ನಿ ಅಂತೇಳಿ ನಾನು ಟ್ರೋಲ್ ಮಾಡಿಲ್ಲ ಅಂದ್ರೆ ಎಷ್ಟು ಬೇಜಾರು ಮಾಡ್ಕೊಂಡಿದ್ದೆ ಗೊತ್ತಾ?
ಇನ್ನೊಂದು ಗೊತ್ತ ಇನ್ನೊಂದು ಗೊತ್ತಾ, ಒಂದು ವಿಡಿಯೋ ಐತಲ್ಲ ಇವ್ರದ್ದು ಫೇಮಸ್, ಯಾವ್ದದು?
ಹ್ಮ್ ಬನ್ನಿ ಬನ್ನಿ ಜನರೇ.
ಅದಲ್ಲ ಅದಲ್ಲ, ಇವನು ಹೇಳ್ಕೊಟ್ಟನಲ್ಲ ನನಗೆ.
ಅಯ್ಯೋ, ನೀವಂದ್ರೆ ನಂಗೆ ಇಷ್ಟ ಇಲ್ಲ, ಸುಮ್ಮನೆ ಕಾಡ್ಬೇಡ ಆಯ್ತಾ?
ಇವನು ರೋಸ್ಟ್, ಹಾಂ ಇದು ರೋಸ್ಟ್ ಮಾಡೋಕ್ಕೋಸ್ಕರ ಆ ಕ್ಲಿಪ್ ಏನೋ ಬೇಕಿತ್ತಂತ ಆ್ಯಡ್ ಮಾಡೋಕ್ಕೆ ಇವನೇ ಹೇಳ್ಸಿರೋದು. ಅದು ಫುಲ್ ವೈರಲ್ ಕಿಪ್ಪಿ ಅವ್ರದ್ದು.
ಅಂದ್ರೆ ರೋಸ್ಟ್ ಮಾಡೋಕ್ಕೋಸ್ಕರ ಅಂತ ನಂಗೆ ಗೊತ್ತಿಲ್ಲ, ಬಟ್ ಇವ್ರು ಹೇಳ್ಕೊಟ್ರು ನಾನು ಮಾಡಿದೆ ಅಷ್ಟೇ. ಬಟ್ ಇವ್ರು ಹೇಳ್ಕೊಟ್ಟಿದ್ದು ಇವರಿಂದನೇ ನಾನು ಬೆಳೆದಿದ್ದೆ. ಅದು ಪ್ರೌಡ್ ಫೀಲ್ ಆಗಿ ಹೇಳ್ತೀನಿ, ಸೀರಿಯಸ್ ಆಗಿ ಹೇಳ್ತಿದ್ದೀನಿ ಜನರೇ.
ಏ ನಮ್ ನನ್ನಿಂದ ಅಂತಂದೇನಲ್ಲ, ಎಲ್ಲ ಟ್ರೋಲರ್ಸ್ ರೋಸ್ಟರ್ಸ್ ಇಂದ.
ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷ ಒಂದು ನಿಮಿಷ. ಎಲ್ಲ ಟ್ರೋಲರ್ಸ್ ಇಂದ ಮತ್ತು ಇನ್ನೊಂದು ಇವರಿಂದ. ಇವರ ಕಂಟೆಂಟ್ ಹೇಳಿಲ್ಲ ಅಂದಿದ್ದಿ, ಕಂಟೆಂಟ್ ಅನ್ನೋಗಿದೆ ಅದು ಫನ್ ವರ್ಡ್ಸ್, ಅದು ಹೇಳಿಲ್ಲ ಅಂದಿದ್ದಿದ್ರೆ ನಾನು ಅದು ಟ್ರೆಂಡೇ ಆಗ್ತಿದ್ದಿಲ್ಲ.
ಹೌದು.
ಸೊ ಇವರಿಂದ ನಾನು ಬಂದಿರೋ. ಸೀರಿಯಸ್ ಆಗಿ ನನಗೆ ಇವ್ರಂದ್ರೆ ನಿಜ ಪರ್ಸ್ನಲ್ ಆಗಿ ಇಷ್ಟ.
ಹ್ಞೂ
ಸೊ ರಿಯಲ್ ಆಗಿ <laughs> ಏನು ಹೇಳ್ಬೇಕಂತ ಗೊತ್ತಿಲ್ಲ, ರಿಯಲ್ ಆಗಿ ಇಷ್ಟ ಅವ್ರು ನನಗೆ.
ಓಕೆ, ನೋಡಿದ್ರಲ್ಲ ಇಷ್ಟು ಕಿಪ್ಪಿ ಕೀರ್ತಿ ಅವರು ಪಲ್ಸರ್ ಭರತ್ ಬಗ್ಗೆ ಇಷ್ಟೆಲ್ಲ ಹೇಳಿದ್ರು.
ಓಕೆ ಓಕೆ ಚಿನ್ನಿ ಅವರೇ, ಪಲ್ಸರ್ ಭರತ್.
ಪಲ್ಸರ್ ಭರತ್. ಮತ್ತೇನು ಕಿಪ್ಪಿ ಅವರೇ, ಏನು ಅನ್ಸ್ತಿದೆ ಭರತ್ ಅಣ್ಣನ ಮೀಟಾಗಿ? ಅಣ್ಣಲ್ಲ, ಚಿನ್ನಿ ಚಿನ್ನಿ, ಹಾಂ ಓಕೆ ಓಕೆ, ಚಿನ್ನಿ ಚಿನ್ನಿನ ಮೀಟಾಗಿ ಏನು ಅನ್ಸ್ತು?
ಹಾಗೆ ಮತ್ತೆ
ಆ ತುಂಬಾ ಖುಷಿ ಆಯ್ತು ಫಸ್ಟ್ ಮೀಟು.
ಹ್ಞೂ ಅಲ್ಲ, ಇದೇ ಇದೇ ಲಾಸ್ಟ್ ಮೀಟ್ ಆಗಬಾರ್ದು. ಹಾಂ ಹಾಂ
ಹಾ, ಓಕೆ ಬೈ. ಯಾಕೆ ಅಂದರೆ ಇವರು ನಾವು ಫೋನಲ್ಲಿ ಮಾತಾಡ್ತಿದ್ರಿ, ಮತ್ತೆ ಅವ್ರು ವಿಡಿಯೋ ಕಾಲಲ್ಲ ಏನಿಲ್ಲ, ಫೋನಲ್ಲಿ ಮಾತಾಡ್ತಿದ್ರಿ, ಮತ್ತೆ ಮೆಸೇಜ್ ಆಗ್ತಿದೆ, ಇವರು ನಂಗೆ ಮೆಸೇಜ್ ಆಗ್ತಿದ್ರು.
ವಿಡಿಯೋ ಕಾಲಲ್ಲಿ.
ಸೊ ಇವ್ರು ನೋಡಿದಾಗೆಲ್ಲ ನನಗೆ ನಿಜ ಹೇಳ್ತೀನಿ, ಇವ್ರು really good and beautiful soul ಅಂತ ಹೇಳ್ಬೋದು.
ಹ್ಞೂ
ನಿಜವಾಗ್ಲೂ ಹೆಣ್ಮಕ್ಳ ಮೇಲೆ ತುಂಬ ಗೌರವ ಇದೆ. ನನಗೂ ಸ್ಟಾರ್ಟಿಂಗು ನಾನು ಟ್ರೋಲ್ ಆದಾಗ ಸ್ಟಾರ್ಟಿಂಗ್ ಮಾತಾಡ್ಸಿದ್ ಮಾತಾಡ್ಸೋ ನನಗೂ ಸ್ಟಾರ್ಟಿಂಗ್ ಫಾಲೋ ಮಾಡೋಕ್ಕೂ ಭಯ ಇತ್ತು. ಆಮೇಲೆ ಹೋಗ್ತಾ ಹೋಗ್ತಾ ಫುಲ್ ಕ್ಲೋಸ್ ಆಗಿಬಿಟ್ರು. ರಿಯಲ್ ಆಗಿ ಅಂಬರ್ ಆ್ಯಂಡ್ ಗುಡ್ ಸೋಲು. ನಿಜ ಹೇಳ್ತೀನಿ, ಟ್ರೋಲರ್ಸಲ್ಲಿ ಯಾರೂ ಕೆಟ್ಟವರಲ್ಲ. ಟ್ರೋಲರ್ಸ್ ಆಗಲಿ, ಫನ್ನಿ ಟ್ರೋಲರ್ಸ್ ಟ್ರೋಲ್ ಮಾಡೋರಾಗಲಿ ಯಾರೂ
ಎಸ್,
ಕೇಳಿಸ್ಕೊಳ್ಳಿ
ಕೆಟ್ಟವರಲ್ಲ. ಕೆಲವೊಬ್ರು ಮಾತ್ರ ಟ್ರೋಲರ್ಸ್ ಹೆಸರಿಂದ ಕೆಟ್ಟ ಕೆಲಸ ಮಾಡೋರು ಮಾತ್ರ ಅಂದು, ಎಲ್ಲರೂ ಅಲ್ಲ. ಯಾರು ಹೆಣ್ಮಕ್ಳು ಹೆದರ್ಕೋಬೇಡಿ, ಯಾಕೆಂದರೆ ಟ್ರೋಲ್ ಮಾಡೋದು ಇಂದನೇ ಬೆಳೆಯೋದು. ಯಾರು ನೆಗೆಟಿವ್ ಥಾಟ್ ಥಿಂಕ್ ಮಾಡಬೇಡಿ. ಎಲ್ಲೋ ಕೆಲವೊಬ್ರು ಕಚರಾಗಳು ಮಾಡ್ತಾರೆ ಅಂತೇಳಿ ಎಲ್ಲರೂ ಇರಲ್ಲ. ಸೊ ನಮ್ ನೋಡಿ, ಇವ್ರುಗಳಿಂದ ನಾವು ಕೂಡ ಒಂದು ಮಟ್ಟಿಗೆ ಬಂದಿದೀವಿ ಅಂದರೆ ಇವ್ರ ಇವ್ರ ಋಣನ ನಾವು ಯಾವತ್ತೂ ಮರಿಬಾರ್ದು. ಮತ್ತು ನನ್ನ ಚಿನ್ನಿ ಅಂತ ಕರಿತೀನಿ ಇವ್ರನ್ನ, ನನ್ಗೆ ತುಂಬ ಇಷ್ಟ ಇವ್ರು ಅಂದರೆ ನನಗೆ. ಯಾಕೆಂದರೆ ನನಗೆ ಅವ್ರು ನನ್ಗೆ ಫಸ್ಟು ಮೋಟಿವ್ ಮಾಡಿದೆ ಇವ್ರು ನನಗೆ, ಅದಕ್ಕೆ ಮೋಟಿವೇಶನ್.
ಏನು ಮಾಡಿದ್ದು? ಮೋಟಿವೇಶನ್ನಾ? ಓಕೆ ಓಕೆ ಓಕೆ, ಓ ಹೆದರಬೇಡಿ.
ಮೋಟಿವೇಶನ್, ಹೆದರ್ಬೇಡಿ ಅಂತ.
ಹೌದು, ಕರೆಕ್ಟಾಗಿ ಮೋಟಿವೇಟ್ ಮಾಡಿದ್ದೀರಾ. ಇವತ್ತು ಇವರು ಇಷ್ಟು ಇಷ್ಟು ಈ ದೊಡ್ಡ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಿ ಬ್ರೋ?
ತುಂಬ ಖುಷಿ ಬ್ರೋ,
ಹ್ಞೂ
ಹ್ಞೂ ಹ್ಞೂ ಹ್ಞೂ ಮತ್ತೆ ಏನಾದರೂ?
ಬೆಳೀಲಿ, ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ, ಚೆನ್ನಾಗಿರ್ಲಿ ಬ್ರೋ.
ಹ್ಞೂ ಹ್ಞೂ ಇದೆಲ್ಲ ಮರ್ತು ಬಿಡಲಿ ಅಂತ ಹೇಳ್ರಿ.
ಮತ್ತೆ ಇವು ಹಾ ಅದೇ ಬ್ರೋ, ಈ ಲವ್ ನೋವು ಅಂತಂದೇಳಿ ಅದನ್ನ ಬಿಟ್ಬಿಡ್ರಿ ಮೊದ್ಲು ಫಸ್ಟ್.
ಅದೆಲ್ಲ ಹಳೇದೇನು ಇವಾಗ ಪಾಸ್ಟ್ ಆಯ್ತಲ್ಲ
ಓಕೆ, ನಿಮಗೋಸ್ಕರ ಬಿಡ್ತೀನಿ ನಾನು.
ಅಷ್ಟೇ, ಅವೆಲ್ಲ ಬಿಟ್ಬಿಡ್ರಿ. ಓಕೆ,
ಹಾ ನಮಗೋಸ್ಕರ ಅಂತಲ್ಲ, ನಿಮ್ಮ ಏನು ಫ್ಯೂಚರ್, ಹಾ ಫ್ಯೂಚರ್ಗೋಸ್ಕರ ಇವನ್ನೆಲ್ಲ
ಒಂದು ಒಳ್ಳೆತನಕ್ಕೆ ಒಳ್ಳೆ ಫ್ಯೂಚರ್ಗೋಸ್ಕರ ಆದರೂ ಬಿಡ್ರಿ ನೀವು.
ಹಾಂ, ಖಂಡಿತ ಖಂಡಿತ ಶೋ ನಮ್ಮ ಜನಕ್ಕೂ ಅದೇ ಹೇಳೋದು.
ಬಿಟ್ಬಿಡ್ರಿ ಅಂತ.
ಹ್ಞೂ
ಮತ್ತು ಇನ್ನೊಂದು ಇದ್ರ ಇದರ ಮೂಲಕವಾಗಿ ನಾನು ಹೇಳ್ತಾ ಇದ್ದೀನಿ, ಆ ಕ ಆಗಿರೋ ಕಥೆನ ಬೇಕು ಬೇಕು ಅಂತೇಳಿ ಪ್ರಚಾರ ಮಾಡಬೇಡಿ. ಮತ್ತು ಕೆಲವೊಂದು ಯೂಟ್ಯೂಬ್ ಚಾನಲಲ್ಲಿ ನ್ಯೂಸ್ ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ, ಅವ್ರುಗಳು ರೋಡ್ ರೋಡಲ್ಲಿ ಹೋಗ್ಬಿಟ್ಟು ನನ್ನ ಬಗ್ಗೆ ನನ್ನ ನಂದು ಎಲ್ಲ ಪ್ರತಿ ಕೇಳೋದು,
ಮಾಡೋಕೆ ಹೋಗ್ಬೇಡ್ರಿ.
ಕೇಳೋದಲ್ಲ ಹೋಗಿ. ಹಾ
ಹಾಂ,
ಅದ್ರ ಬಗ್ಗೆ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಅದರಿಂದ ನನಗೂ ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ.
ಲೈಕ್
ಕೆಲವೊಂದು ವ್ಯೂಸು ಲೈಕ್ಸ್ಗೋಸ್ಕರ ಹೋಗಿ ಕಿಪಿ ಅವ್ರ ಮ್ಯಾಟ್ರ್ ಬ್ರೇಕಪ್ ಬಗ್ಗೆ ಏನ್ ಹೇಳ್ತೀರಾ ಈ ತರ ಕೇಳೋದು ಅದು ತಪ್ಪು ಬ್ರೋ ನಮ್.
ಹ್ಞೂ ಕೇಳ್ತಾರಲ್ಲ ಅಲ್ಲಿ ಪಬ್ಲಿಕ್ ಪಾಪ ಅವರು ಏನೋ ಒಂದು ಫ್ರಸ್ಟ್ರೇಷನ್ ಆಗಿರ್ತಾರೆ, ಈಗ ಇವ್ರ ಹೆಸರು ಹೇಳಿದ ತಕ್ಷಣ ಅವರು ಬೈದ್ಬಿಡ್ತಾರೆ.
ಹ್ಮ್
ಅದರಿಂದ ಈ ಕಿಪ್ಪಿ ಅವ್ರಿಗೆ ಭಾಳ ಹರ್ಟ್ ಆಗ್ತಿದೆ ಜನರೇ.
ಹ್ಞೂ
ಪ್ಲೀಸ್ ಅದನ್ನು ಮಾಡೋಕೆ ಹೋಗಬೇಡಿ.
ನಿಲ್ಲಿಸ್ಬಿಡ್ರಿ.
ಹಾಂ ಹೌದು, ಸೀರಿಯಸ್ ಆಗಿ.
ಯಾಕಂದರೆ ಇನ್ಮೇಲಿಂದ ಪಾಪ ಅವ್ರ ಮನೆಯವರು ನೋಡ್ತಿರ್ತಾರೆ.
ಹ್ಞೂ
ಯಾಕಂದ್ರೆ ಆ ವೀಡಿಯೋಸು ಅವ್ರು ಎಷ್ಟು ಬೇಜಾರು ಫೀಲ್ ಮಾಡ್ತಾರೋ ಇದ್ರ ಬಗ್ಗೆ. ಅವರೇ ಅವ್ರು ಹೆಂಗೆ ನಿಮ್ಮ ತಾಯಿಯವರೆಲ್ಲ ಏನು ಹೇಳ್ತಿದ್ದಾರೆ ಇದೆಲ್ಲ ಹಿಂಗೆ ಮಾಡ್ತಿದ್ದಾರೆ?
ಹಾಂ ತುಂಬ ಅಂದರೆ ತುಂಬ ಬೈತಿದ್ದಾರೆ. ಮತ್ತು ಪರ್ಸ್ನಲ್ ನನ್ನ ನನ್ನ ಬ್ರದರ್ ಕೂಡ, ನನ್ನ ಸ್ವಂತ ಅಣ್ಣ ಕೂಡ ಬೈತಿದ್ದಾರೆ, ಇದೆಲ್ಲ ಬೇಕಾ, ನ್ಯೂಸ್ ಚಾನಲಲ್ಲೆಲ್ಲ ಕುತ್ಕೊಂಡು ಅಳೋದು ಹಂಗೆ ಹಿಂಗೆ ಅಂತ ಬೈತಿದ್ದಾರೆ. ಸೊ ನಾನು ಒಂದೇ ಹೇಳೋದು, ನಾವು ನಿಲ್ಸಿನ ಕೆಲವೊಂದು ಪಬ್ಲಿಕಲ್ಲಿ ಆಗ್ಬಿಟ್ಟು ನಮ್ಮ ಬಗ್ಗೆ ನಮ್ಮ ಹೆಸ್ರನ್ನ ಕೆಲಸ ಕೆಲಸ ಮಾಡಬೇಡಿ. ನಾನು ಇಷ್ಟು ದಿವಸ ಒಳ್ಳೆ ರೀತಿಯಲ್ಲಿ ಟ್ರೋಲ್ ಆಗಿದೆ, ಒಳ್ಳೆ ರೀತಿಯಲ್ಲಿ ಬಂದಿದೆ, ಅದೆಲ್ಲೋ ವಾಪಸ್ ಬರ್ಬೇಕು ನನಗೆ. ಅದು ಎಲ್ಲೋ ಕೆಳಗಡೆ ತಳ್ತಾ ಇದ್ದೀರಾ ಬೇಕು ಅಂತ, ಅದನ್ನ ನಿಲ್ಲಿಸಿ. ಸೊ ನನಗೆಲ್ಲ ಅನ್ಫಾಲೋ ಮಾಡ್ತಾ ಇದ್ದೀರಾ, ದಯವಿಟ್ಟು ಫಾಲೋವರ್ಸ್ ಎಲ್ಲ ಬ್ಯಾಕ್ ಬನ್ನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ದಯವಿಟ್ಟು ಫಾಲೋ ಮಾಡಿ
ಹ್ಞೂ ವಾಪಸ್ ಎಲ್ಲರೂ ನಮ್ಮ ಸಬ್ಸ್ಕ್ರೈಬರ್ಸ್ ಯಾರ್ಯಾರು ನೋಡ್ತಿದ್ರಿ ಹೋಗಿ
ಹ್ಞೂ
ಫಾಲೋ ಮಾಡಿ ಕಿಪಿ ಅವ್ರಿಗೆ
ಎಲ್ಲ ಕಿಪ್ಪಿ ಅವ್ರಿಗೆ ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ.
ಹ್ಞೂ ಹ್ಞೂ
ಸೊ ಬೆಳೆಸಿ ಅವ್ರನ್ನ ಇನ್ನೂ.
ಹ್ಞೂ
ಸಪೋರ್ಟ್ ಮಾಡಿ,
ಏನು ಸಪೋರ್ಟಾ? ಹ್ಞೂ ನಮಗೂ ಸಪೋರ್ಟ್ ಮಾಡಿ, ನಮಗೇನು
ಹ್ಞೂ
ನಮಗೂ ಸಪೋರ್ಟ್ ಮಾಡಿ, ಇವ್ರಿಗೂ ಸಪೋರ್ಟ್ ಮಾಡಿ.
ನಾವು ಟ್ರೂ
ಹೌದು, ನಿಜ ಹೇಳ್ಬೇಕಿದ್ರೆ ನಾನು ನನ್ನ ಚಿನ್ನಿ ಅಂತ ಟ್ರೋಲ್ ಮಾಡೋ ನನ್ನ ಕಾಲೇಜ್ ಫ್ರೆಂಡ್ಸ್ ಎಲ್ಲ, ನನ್ನ ಜೊತೆಲಿರೋ ಫ್ರೆಂಡ್ಸ್ ಎಲ್ಲ ಇವ್ರನ್ನ ಫಾಲೋ ಮಾಡೋ ಸ್ಟಾರ್ಟ್ ಮಾಡಿದರು, ಲೈಕ್ ಸ್ಟಾರ್ಟ್ ಮಾಡಿದರು. ಆಮೇಲೆ ಏನು ನಮಗೂ ಬ ಬರೋತಗೂ ಏನೋ ಇದೆ ಅಂತೆಲ್ಲ ಏನೋ ಸ್ಟಾರ್ಟ್ ಮಾಡಿಬಿಟ್ಟು ನಿಮ್ಮನ್ನು ಚಿನ್ನಿ ಅಂತ ಕಣ ಯಾರಾದರೂ ನಂಗೆ ಹಂಗೆ ಕರೆದಾಗ ನಾನು ರಶ್ ಬೀಳ್ತಿದ್ದಾರೆ, ಏನು ಕರಿತೀಯ ಹಂಗಲ್ಲ ಅಂತೇಳಿ.
ಹಾಂ
ಇವ್ರು ಕರೆದಾಗ ನಾನು ಸುಮ್ಮನೆ ಅಡ್ಜಸ್ಟ್ ಆಗಿರ್ತಿದ್ದೆ. ಅದಕ್ಕೆಲ್ಲರೂ ಕೇಳ್ತಾ ಇದೀಯ ನೀವು ಇಬ್ರಿಗೂ ಏನೋ ಅಂತದ್ದು ಅಂತ ಬಾಂಡಿಂಗ್ ಅಂತ ಕೇಳ್ತಾ ಇದ್ರು.
ಹಾಂ
ಸೊ ಆ ಥರ ಕ್ಲೋಸ್ ಇದ್ದೀವಿ ನಾವು ಅಷ್ಟೇ.
ಅದು ಬಿಟ್ಟರೆ ಬೇರೆ ಏನಿಲ್ಲ.
ಹ್ಞೂ
ಮತ್ತೆ ಬೇರೆ ಏನೋ ತಪ್ಪು ಕಲ್ಪನೆ ತಿಳ್ಕೊಂಬೇಡ್ರಿ, ಅಣ್ಣ ತಂಗಿ ತರ.
ಏಯ್ ಅದೆಲ್ಲ ಏನಿಲ್ಲ, ಅವೆಲ್ಲ ತಲೆ ಹೊಡಿಲೇನು ಗಾಯ್ಸ್, ಅವೆಲ್ಲ ಒಪ್ಕೊಳ್ಳಲ್ಲ.
ಏ ಅದೆಲ್ಲ ಹೇಳಂಗಿಲ್ಲ, ನಾನು ಒಪ್ಕೊಳ್ಳಲ್ಲ, ನಾನು ಒಪ್ಕೊಳ್ಳಲ್ಲ.
ಅವೆ ಹಂಗೆಲ್ಲ ಅನ್ಬಾರ್ದು, ಕಟ್ಟಿಲ್ಲ ಇಲ್ಲ ಇರಲಿ ಅದು.
ಹ್ಞೂ ಅಣ್ಣ ತಂಗಿ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಹಾಕಿ, ಅದೆಲ್ಲ ಒಪ್ಕೊಳ್ಳಲ್ಲ ನಾವು.
ಹಾಂ ಅಣ್ಣ ತಂಗಿ ಅಂತ ಏನು ಅಣ್ಣ ತಂಗಿ ನಿನ್ನ ಇಲ್ಲೋಡ್ ನಿನ್ನ ನಿಮ್ಮ ಮನೇಲಿಗೂ ಒಪ್ಪ್ಯಾರ ಈಗ.
ಸ್ಟಾರ್ಟ್ ಮಾಡ್ರಿ.
ಹ್ಞೂ ಮತ್ತೇನಾದ್ರು ಹೇಳೋಕ್ಕೆ ಇಷ್ಟಪಡ್ತೀರಿ? ಇಲ್ಲೇ ಕ್ಲಿಯರ್ ಮಾಡ್ಕೊಂತೀರಾ?
ಅಂದ್ರೆ ಏ ಏನು ಕ್ಲಿಯರ್ ಮಾಡೋ ಅಂಥದ್ದಿಲ್ಲ.
ಮತ್ತೇನಾದ್ರು ಈ ಲವ್ ಅದ್ರ ಸವಾಸ ಏನಾದ್ರು
ನಮಸ್ಕಾರ ಕಣಪ್ಪ, ನಮಸ್ಕಾರ.
ಅಲ್ಲ ಇವಾಗ ಇವಾಗ ಲವ್ ಮಾಡಿ ಅವ್ರು ಇವಾಗ ನಿಮ್ಮ ಸ್ಟೇಜಲ್ಲಿ ಇರ್ತಾರಲ್ಲ, ಅಂದರೆ ಬ್ರೇಕಪ್ ಫೇಸ್ ಮಾಡ್ತಿರ್ತಾರಲ್ಲ, ಅವ್ರಿಗೆ ಏನು ಮೋಟಿವೇಶನ್ ಕೊಡೋಕೆ ಇಷ್ಟಪಡ್ತೀರಾ?
ಹಾ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಿಜ ಹೇಳ್ತೀವಿ, ನೀವು ಎಂತಕ್ಕೆ ಬ್ರೇಕಪ್ ಆದ್ರಿ ಅಂತ ನನಗೀಗ ಅರ್ಥ ಆಗಿದೆ. ಸೀರಿಯಸ್ ಆಗಿ ಲವ್ಗಂತ ಹೋಗ್ಲೇಬೇಡಿ. ನಾನು ನಿಜವಾಗ್ಲೂ ಎಲ್ಲ ನನ್ನ ಮುಖಕ್ಕೆ ಉಗಿತಿದ್ರು, ಎಲ್ಲ ಟ್ರೋಲರ್ಸ್ ಆಗಲಿ ಜನ ಆಗಲಿ ಎಲ್ಲರ ಮುಖಕ್ಕೆ ಹೊಡಿ ಉಗಿತಿದ್ರು.
ಹ್ಮ್
ನಾನು ಕೇಳದೆ ಎಲ್ಲ ನಾನೇ ದೇವರು ನಂದೇ ಎಲ್ಲ ಅಂತೇಳಿ ಇದ್ದೆ. ಸೊ ನನಗೆ ಆಗ್ಬೇಕಿತ್ತು.
ಅದ್ರಲ್ಲಿ ಲವ್ ಅಲ್ಲಿ ಬಿದ್ಬಿಟ್ರೆ ಹಂಗ ಅನ್ಸ್ಬಿಡುತ್ತಲ್ಲ.
ಹಾಂ, ಲವ್ವಲ್ಲಿ ಬಿದ್ಬಿಟ್ರೆ ಪಕ್ಕ ನಾವು ನಮ್ಮ ಪ್ರಪಂಚನೇ ಮರೆತು ಬಿಡ್ತೀವಿ.
ಹಾ ಹಾ
ನಾವು ಎನ್ಯಾರಿಗೂ ಪ್ರಪಂಚ ಅಲ್ಲ, ಅವರೇ ನಮ್ಮ ಪ್ರಪಂಚ ಅನ್ಕೊಂಬಿಟ್ಟು ಏನೋ ಅವ್ರು ಹೇಳೋ ಥರ ಎಲ್ಲ ಕುಣಿತಾ ಇರ್ತೀವಿ.
ಹಾ ಇವಾಗ ಇವಾಗ ಏನ್ ಅನಿಸ್ತಾ ಇದೆ?
ಇವಾಗ ಅಯ್ಯೋ ಹೋಗಿದ್ದೆ ಒಳ್ಳೇದಾಯ್ತು, ನೆಮ್ಮದಿಯಾಗಿ ಬಿಟ್ರೆ ಒಳ್ಳೇದಾಯ್ತು ಅಂತ.
ಹಾ ನಾವಾಯ್ತು, ನಮ್ಮ ಫ್ಯಾಮಿಲಿ ಆಯ್ತು.
ನಾವಾಯಿತು, ನಮ್ಮ ಫ್ಯಾಮಿಲಿ ಆಯಿತು, ನಮ್ಮ ಟ್ರೋಲರ್ಸ್ ಅವರಾಯಿತು, ನಮ್ಮ ಜನತೆ ಆಯಿತು, ನಮ್ಮ ಅಪ್ಪು ಸರ್ ಆಯಿತು, ಅಷ್ಟೇ.
ಹ್ಮ್ ಹ್ಮ್ ಸರಿ.
Good good.
ಹ್ಞೂ
And
ಅದೇನ ಅಂತಾರಲ್ ಬ್ರೋ, ಮತ್ತೆ ಬ್ಯಾಕಪ್ ಅದೇನೋ.
ಹ್ಞೂ
motivation
ಹ್ಮ್
ಹ್ಞೂ
Come back.
Come back.
Come back, yes, come back ಆಗಿದ್ದಾರೆ ಕಿಪ್ಪಿ ಅವ್ರು, ಇವಾಗ ಕಮ್ ಬ್ಯಾಕ್ ಆಗಿದ್ದಾರೆ.
Yeah, ಕನ್ನಡದಾಗ ಹೇಳ್ ಬ್ರೋ, ಮತ್ತೆ ಒಳ್ಳೆ ಬಂದಾರಂತೆ ನಡೀತೈತಿ.
ಅದೇ ಅದೇ ಮತ್ತೆ ಒಳ್ಳೆ
ಅಲ್ಲ, ನೀವು ಇದು ಲವ್ನ ಉಳಿಸ್ಕೋಬೋದಾಗಿತ್ತಲ್ಲ ಬ್ರೇಕಪ್ ಮಾಡ್ಕೊಳೋದ್ಕಿಂತ.
ಏ ಇಲ್ಲ, ಉಳ್ಸ್ಕೊಳಕ್ಕೆ ಒಂದ್ ಹೇಳ್ಬೇಕಿದ್ರೆ ಎಷ್ಟು ಅಂತ ಒಂದು ಹುಡುಗಿ ಸಹಿಸ್ಕೊಂತಾರೆ.
ಹೌದೌದು.
ಹ್ಮ್
ಸಹಿಸಿ ಸೈ ಹುಡುಗ ಆಗಲಿ ಹುಡುಗಿ ಆಗಲಿ, ಬಟ್ ಒಂದು ಬಾಂಡಿಂಗಲ್ಲಿದ್ದಾಗ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಇರಬೇಕು. ಜಗಳ, ಒಬ್ರು ಮನೆಗೆ ಹೋಗಿದ್ದೀವಿ, ಎಲ್ಲೋ ಒಂದು ಕಡೆ ಇದ್ದೀವಿ ಅಂದರೆ ಕಂಟಿನ್ಯೂಸ್ಲಿ ಒಂದು ವೀಕಿಂದ ಜಗಳ ಆಡ್ತಾ ಇದ್ರೆ, ಯಾ ಒಂದು ತುತ್ತು ಕೂಡ ಬಾಯಿಗೆ ಹಿಕ್ಕಕ್ಕೆ ಬೀಳ್ದಿರೋ ಜಗಳ ಆಡ್ತಾ ಇದ್ರೆ ಹೆಂಗೆ ಆ ವ್ಯಕ್ತಿ ಸಹಿಸ್ಕೊಳ್ಳೋದು ಸಹಿಸ್ಕೊಳ್ಳೋದು? ಅದನ್ನೇ ಡ್ರಾಪ್ ಔಟ್ ಆಗಲೇಬೇಕು ಅಂತ ಅನಿಸುತ್ತೆ.
ಹ್ಞೂ
ಸೊ ಅದು ಎಲ್ಲ ಸರಿ ಕಾಣಿಸ್ತಿಲ್ಲ. ಇವಾಗ ಹೇಳ್ಬೇಕಿದ್ರೆ ನನ್ಗೆ ಅರ್ಥ ಆಗಿದ್ದು ಲೇಟು.
ಹ್ಞೂ ಅಂದರೆ ಇದೇ ಇದೇ ಫಸ್ಟ್ ಲವ್ವಾ ನಿಮ್ಮದು?
ಎಲ್ಲ ನಾನು ಲವ್ ಮಾಡಿ ಲವ್ನ ಫಸ್ಟ್ ಲವ್ ಅಂತಲ್ಲ, ಹಾಂ ಫಸ್ಟ್ ಲವೇ, ಅದೆಲ್ಲ ಬೇಕಾಗಿಲ್ಲ ಗುರು, ನಾನು ಅದನ್ನೇ ಹೇಳ್ತಾ ಇಲ್ಲ. ಏನು ಗೊತ್ತಾ, ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಸ್ಟಾರ್ಟಿಂಗು ಎಲ್ಲ ಹೇಳುವಾಗ ನನಗೇನು ಅನಿಸಿಲ್ಲ. ಎಲ್ಲ ನನಗೆ ನನ್ನ ವಿರುದ್ಧ ಮಾತಾಡ್ತಾ, ನನ್ನ ಯಾರು ಇಷ್ಟಪಡ್ಬಾರ್ದು, ನಾನು ಅದಕ್ಕೆ ಹೊಟ್ಟೆ ಕಿಚ್ಚಿನ ಮಾತಾಡ್ತಿದ್ದಾರೆ ಅಂತ ನಾನು ಅಂದ್ಕೊಂಡೆ. ಬಟ್ ರಿಯಲ್ ಆಗಿಲ್ಲ, ಅವ್ರು ಹೇಳಿದೆ ನಿಜ. ನಾನೇ ಹೋಗ್ಬಿಟ್ಟು ಏನೋ ಏನೋ ಹೋಗಿ
ನೀವೇ
ಏನದು ಬಾವಿಗೆ ಬಿದ್ದಿದ್ದೀನಿ ಅಂತ
ಬಾವಿ ಹಳ್ಳಕ್ಕೆ
ಹಳ್ಳಿಗೆ ಬಿದ್ದಿರ?
ಅನಿಸ್ತಾ ಇದ್ದಾ?
ಬಿದ್ದುಬಿಟ್ಟಿದ್ದೀನಿ.
ಹಾ ಹಾ.
ಸೊ ಅವ್ರು ಹೇಳಿದ್ರು, ಈ ಬೇಡಮ್ಮ, ಇದು ಸರಿ ಬರಲ್ಲ, ನಮ್ಮ ಅವ್ರ ಮುಖಗಳೆಲ್ಲ ನೋಡಿ ನಮ್ಗೆ ಗೊತ್ತಾಗ್ತಿದೆ, ಅವರು ಲೈವಲ್ಲಿ ಬಂದು ನಿಮ್ಮನ್ನ ಟ್ರೀಟ್ ಮಾಡೋದೆಲ್ಲ ಗೊತ್ತಾಗ್ತಿದೆ, ಮತ್ತು ನಿಮ್ಗೊಂದು ರೆಸ್ಪೆಕ್ಟ್ ಇಲ್ಲ, ಬೆಳೆದ ಮೇಲೆ ಹೆಂಗೆ ಅಂತ ಗೊತ್ತಾಗ್ತಿದೆ ಅಂತ.
ಅಂದ್ರೆ ಫಸ್ಟ್ ಎಲ್ಲ ನಿಮ್ಗೆ ಟ್ರೋಲರ್ಸ್ ಎಲ್ಲ ಒಂದು ಸಜೆಷನ್ ಮಾಡಿದ್ದಾರೆ ನಿಮ್ಗೆ, ಬೇಡ ಈ ತರ ಎಲ್ಲ.
ಹಾಂ ಮಾಡಿದ್ದಾರೆ ಟ್ರೋಲರ್ಸ್ ಎಲ್ಲ, ಇಡೀ ಫ್ಯಾ ಇಡೀ ನನ್ನ ಜೊತೆಲಿ ಇದ್ದಿರೋರೆಲ್ಲ ಮಾಡಿದ್ದಾರೆ.
ಹಾ
ಬಟ್ ನಾನು ನನಗೇನೋ ಒಂದು ಅವ್ರ ಮೇಲೆ ಹುಚ್ಚು ಪ್ರೀತಿ ಮತ್ತೇನೋ ಒಂದು ನಂಬಿಕೆ, ಆ ನಂಬಿಕೆಯಿಂದ ಹುಚ್ಚು ಪ್ರೀತಿಯಿಂದ ನಾನು ಹಿಂಗೆ ಕೂತಿದ್ದೀನಿ.
ಹಾ ಹಾ.
ನಿಜ ಹೇಳ್ಬೇಕಿದ್ರೆ ನಾವು
ಇಲ್ಲ, ನಿಜವಾಗ್ಲೂ ತುಂಬ ಜನ ಇದರಿಂದ ಪಾಠ ಕಲ್ಕೊಂಡಿದ್ದಾರೆ ನಿಮ್ದು ಒಂದು ಲವ್ ಸ್ಟೋರಿಯಿಂದ.
ಕಲಿಯಬೇಕು. ಮತ್ತು ಇನ್ನೊಂದು ಏನು ಬೇಕು ಹೇಳ್ಬೇಕಿದ್ರೆ, ಕೆಲವೊಂದು ಕೆಲವೊಂದೊಂದು ಸತಿ ನಾವು ಅವ್ರ ಬೇರೆ ಸಜೆಷನ್ನು ನಾವು ತಗೊಳ್ಳೇಬೇಕಾಗುತ್ತೆ.
ಹೌದೌದು
ತಗೊಂಡಿಲ್ಲ ಅಂದರೆ ನನ್ನ ಥರನೇ ಆಗುತ್ತೆ ಪಕ್ಕ.
ಹೌದು.
ನಾನು ಮುಂಚೆ ನಾನು ತುಂಬ ಆ್ಯಟಿಟ್ಯೂಡ್ ತೋರಿಸ್ತಿದ್ದೆ.
ನೋಡಿ ಜನರೇ, ಇದನ್ನೇ ಹಾಂ
ಸಜೆಷನ್ ನನಗೆ ಅಡ್ವೈಸ್ ಇಷ್ಟ ಇಲ್ಲ ಅಂತ, ಈವನ್ ಅಡ್ವೈಸ್ I don't, ನನಗೆ ಇಷ್ಟನೇ, I hate advises.
okay,
ಆದ್ರೂ ಇವಾಗ ನೋಡಿ, ಅಡ್ವೈಸ್ ತಗೊಂಡಿರೋದಕ್ಕೆ, ತಗೊಂಡು ಇಲ್ದಿರೋದಕ್ಕೆ ನಾನು ಎಡವಟ್ಟು ಮಾಡ್ಕೊಂಡಿರೋ. ತಗೊಂಡ್ಬಿಟ್ಟಿದ್ದಿದ್ರೆ ನಾನು ಡ್ರಾಪ್ ಔಟ್ ಆವಾಗಲೇ ಮಾಡ್ಬೋದಿತ್ತು. ಏನು ಮಾಡೋಕ್ಕಾಗಲ್ಲ, ಹಣೆ ಬರೋದಲ್ಲಿ.
ಮನೆ ಬರ.
ಸೊ ಕೆಲವೊಬ್ರು ಏನ್ಲೇ ಬಿಟ್ಟಿ ಸಜೆಷನ್ ಕೊಡ್ತೀಯಾ ಅಂತಂದೇಳಿ
ಹ್ಞೂ
ಹಾಂ, ಹೌದೌದು
ಹ್ಞೂ ಹ್ಞೂ
ಅಂತಿರ್ತಾರಲ್ಲ, ಸ್ವಲ್ಪ ನೋಡ್ಕೊಂಬಿಡ್ರಿ.
ಹೌದೌದು.
ಹ್ಞೂ
ಇಲ್ಲ, ನಿಮ್ಮದು ಎಲ್ಲ ಅಷ್ಟೇ
ಕೆಲವೊಂದು ಸಜೆಷನ್ನ ತಗೊಳ್ರಿ, ಕೆಲವೊಂದು ಬಿಟ್ಟಾಕ್ರಿ ಅಷ್ಟೇ.
ಹಾಂ ಹೌದು.
ಅಷ್ಟೇ.
ಹ್ಞೂ
ಸೊ ನೋಡಿ ಗೈಸ್, ಇಷ್ಟ ಆಗಿತ್ತು ಕಿಪ್ಪಿ ಅವ್ರ ಮಾತು.
ಹ್ಞೂ
ಸೊ ನಮಗೂ ಖುಷಿ ಆಯ್ತು ನಿಮ್ಮನ್ನು ಮೀಟಾಗಿ ಆ್ಯಕ್ಚುಲಿ.
ರಿಯಲ್ ಆಗಿ ನಾನು ಕಾಯ್ತಾ ಇದ್ದೆ, ನನ್ನ ನಮ್ಮ ಚಿನ್ನಿ ಬರ್ತೀನಿ ಬರ್ತೀನಿ ಅಂತ ಕಾಯ್ತಾ ಕೂತಿದ್ದೆ ನಾನು, ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತ.
ಹ್ಞೂ
ಏನೋ ಒಂಥರ ಅವ್ರ ಮೇಲೆ ಹುಚ್ಚು ಪ್ರೀತಿ ನನಗೆ. ಹಂಗಂತೇಳಿ ಬೇರೆ ಥರ ಥಿಂಕ್ ಮಾಡಬೇಡಿ. ಚಿಕ್ಕ ಅದು ನಾನು ಸ್ಟಾರ್ಟಿಂಗ್ ಟ್ರೋಲ್ ಆದಾಗಿಂತಾನು ಇವ್ರ ಮೇಲೆ ಪ್ರೀತಿ. ಏನಕ್ಕೆ ಅಂದರೆ ಇವರು ಚೆನ್ನಾಗಿ ಟ್ರೋಲ್ ಮಾಡ್ತಾರೆ, ಚಿನ್ನಿ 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 ಅಂತ ಕ್ರಿಯೇಟ್ ಮಾಡಿದೆ ಇವರು. ಮತ್ತು ನನಗೆ ನೀವಂದರೆ ಇಷ್ಟ ಇಲ್ಲ ಅಂತ ಡೈಲಾಗ್ ಕೊಟ್ಟಿದ್ದೆ ಇವರು. ಸೊ ಬೆಳೆಸಿರೋರು ಯಾವತ್ತೂ ತುಳಿಬಾರ್ದಂತೆ, ಊಟ ಕೊಟ್ಟಿರೋನ್ನ ಮರಿಬಾರ್ದಂತೆ. ಸೊ ಅದಕ್ಕೆ ಅವರು ನನಗೆ ನಂಗೆ ಲೈಫ್ ಹೊಸ ಲೈಫ್ ಏನೋ ಕೊಟ್ಟಿದ್ದಾರೆ ಆ ಟೈಮಲ್ಲಿ. ಹಂಗಂತ ಹಂಗಲ್ಲ, ಅಂದರೆ ನಾನು ಬೆಳೆಯೋಕ್ಕೊಂದು ಏನೋ ಒಂದು ಏನೋ ಒಂದು ಸೇತುವೆ ಮಾಡಿಕೊಟ್ಟಿದ್ದಾರೆ.
ಹೊಸ ಲೈಫ್
ಸೊ ಅಂಥವ್ರನ್ನ ಯಾವತ್ತೂ ತುಳಿಬಾರ್ದು, ಅಂಥವ್ರನ್ನ ಯಾವತ್ತೂ ಮರಿಬಾರ್ದು. ಸೊ ನನ್ನ ಸಜೆಷನ್ ಇಷ್ಟೇ, ನಮ್ಗೆ ಊಟ ಕೊಟ್ಟಿರೋ ಕಷ್ಟದಲ್ಲಿ ಆದಿರೋ ಆಗಿರೋ ವ್ಯಕ್ತಿನ ಯಾವತ್ತೂ ಅಷ್ಟೇ ಎಂಥ ಸಿಚುವೇಶನಲ್ಲಿ ಇರಲಿ ಏನೇ ಇರಲಿ ಅಂಥವ್ರನ್ನ ಬಿಟ್ಕೊಡ್ಬಾರ್ದು, ಬಿಟ್ಟು ಹೋಗಬಾರ್ದು. ಸೊ ನಾನು ಹಂಗೆ ನಮ್ಮ ಚಿನ್ನಿ ಅಣ್ಣನೂ ನಾನು ಬಿಟ್ಕೊಟ್ಟಿಲ್ಲ. ಎಲ್ಲ ತಪ್ಪು ತಿಳ್ಕೊಂಡ್ರು ಪರವಾಗಿಲ್ಲ. ಸೊ ನಮ್ಮಿಬ್ಬರು ಬಾಂಡಿಂಗ್ ಪರ್ಸ್ನಲ್ ಏನಿದೆ ಅದು ನಮ್ಮಷ್ಟಿಗೆ ಗೊತ್ತಿದೆ, ಗೊತ್ತಿರುತ್ತೆ.
ಅವ್ರಿಗಷ್ಟೇ ಗೊತ್ತದು.
ನಾವು ವಿಡಿಯೋದಲ್ಲಿ ಹೆಂಗಿರ್ತೀವಿ ಆ್ಯಸ್ ಎ ಫನ್ ಆಗಿರ್ತೀವಿ.
ಬಟ್ ಅವರು ಆಫ್ಲೈನ್ ಅವರು ಅಂದರೆ ಅವರವರು ತುಂಬ ಸೀರಿಯಸ್ ಇದ್ದಾರೆ.
ಸೊ ತಲೆನೇ ಕೆಡ್ಸ್ಕೊಳ್ಳೋ ಹೋಗ್ಬಾರ್ದು. ಹ್ಞೂ
ಬಟ್ ಇಲ್ಲಿ ಆನ್ಲೈನಲ್ಲಿ ಸ್ವಲ್ಪ ಫನ್ ಥರ ಆ ಥರ ಇರ್ತಾರೆ ಅಷ್ಟೇ.
ಅಷ್ಟೇ. ಬಟ್ ರಿಯಲ್ ಆಗಿ ಹೇಳ್ಬೇಕಿದ್ರೆ ನನಗೆ ನಿಜವಾಗ್ಲೂ ಇವ್ರು ಇಷ್ಟ ನನಗೆ, ಓಕೆನಾ? ಅಯ್ಯೋ ನೀವಂದ್ರೆ ನಂಗೆ ಇಷ್ಟ ಇಲ್ಲ,
ಹಾಂ,
ಇಷ್ಟ ಇಲ್ಲ ಅಂತೆ.
ಸುಮ್ಮನೆ ಕಾಡ್ಬೇಡ ಆಯ್ತಾ?
ಕಾಡ್ಬೇಡ ಆಯ್ತಾ? ಹೌದು.
ಓಕೆ ಭರತ್, ನೀವೇನು ಹೇಳ್ತೀರಾ ಈ ಪ್ರೀತಿ ಬಗ್ಗೆ?
ಏ
ಯಾಕಂದ್ರೆ ಇದು ಇದು ಹೆಂಗಂತ ನಿನ್ ಕೇಳಿದ್ಕಿಂತ ಹೆಚ್ಚಿಗೆ ಕೊಟ್ಬಿಟ್ಟ ದೇವ್ರ ಪ್ರೀತಿ ನಿನಗೆ.
ಭಾಳ ಕೊಟ್ಟಿದ್ದಾರೆ ಬ್ರೋ,
ಹ್ಞೂ, ಇದ್ರ ಬಗ್ಗೆ ನಿಂಗೆ ಪ್ರೌಡ್ ಆಯ್ತಾ?
ಪ್ರೌಡ್ ಇದೆ ಬ್ರೋ, ಭಾಳ ಪ್ರೌಡ್ ಇದೆ.
ಹಾಂ, ಓಕೆ, ಹೇಳ್ರಿ ನೀವು.
ಓಕೆ ಬ್ರೋ, ಏನಿಲ್ಲ ಬ್ರೋ, ಲೈಫಲ್ಲಿ ಚೆನ್ನಾಗಿರಲಿ, ಮತ್ತು ಆರಾಮಾಗಿರಲಿ, ಫ್ಯಾಮಿಲಿಯನ್ನು ಚೆನ್ನಾಗಿ ನೋಡ್ಕೊಂಡು ಹೋಗಲಿ, ಒಳ್ಳೆ ಫ್ಯೂಚರ್ ಸಿಗಲಿ.
ಓಕೆ ಓಕೆ Okay.
Thank you, thank you.
ನೀವೇನಾದ್ರು ಲೈವಲ್ಲಿ ಕುತ್ಕೊಂಡು ಹೇಳ್ತಿದ್ರಲ್ಲ ನಮ್ಮ ಫ್ಯೂಚರ್ ಹಾಳಾಗೋಯ್ತು, ಅವೆಲ್ಲ ಏನಾಗಿಲ್ಲ.
ಹಾಂ, ನನ್ನ ಸ್ಪಾಯ್ಲ್
ಹ್ಞೂ
ಇವಾಗಿದು ಏನ ನನ್ನ ಲೈಫ್ ಸ್ಪಾಯ್ಲ್ ಆತಿ, ಸ್ಪಾಯ್ಲ್
ಏನು ಬ್ರೋ ಅದು? ಸ್ಪಾಯ್ಲ್ ಆಯಿತು.
ಅಂದರೆ ನೀ
ಆಗಿಲ್ಲ,
ಹಾಂ,
ಅಂದರೆ ಅಂದರೆ ನಾನು ಒಳ್ಳೆ ರೀತಿಯಲ್ಲಿ ಬೆಳೆದ್ಬಿಟ್ಟು ಸ್ಟಾರ್ಟಿಂಗ್ ಎಲ್ಲ ಒಳ್ಳೆ ರೀತಿಯಲ್ಲಿ ಬೆಳೆದ್ಬಿಟ್ಟು ಇವಾಗ ಸಡನ್ ಆಗಿ ಹಿಂಗೆ
ಏನಾಗಿಲ್ಲ,
ಗ್ರಾಫ್ ಯಾವಾಗಲೂ ಹಿಂಗೆ ಇರಲ್ಲ.
ಹ್ಞೂ ಅದು ನಿಜ. ಬಟ್
ಹಾಂ,
ಬಿದ್ದು ಹಿಂಗೆ ಏರ್ತಿರ್ತತಿ.
ಸಡನ್ ಆಗಿ ಆಲ್ಮೋಸ್ಟ್ ಸಡನ್ ಆಗಿ ಹಿಂಗೆ ಆಗೋಯ್ತು. ನನಗೆ ಈ ಥರ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಇದೆ ಇರ್ಬೋದು.
ಇರಲಿ, ಲೈಫಾಗ ಎಲ್ಲ ಆಗ್ತಿರ್ಬೇಕು ಹಿಂಗೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ.
ಆಗ್ತಿರ್ಬೇಕು.
ನಿಮ್ಮ ಲೈಫ್ ಏನು ಸ್ಪಾಯ್ಲ್ ಆಗಿಲ್ಲ.
ಓಕೆ ಓಕೆ ಓಕೆ,
ನಾವು ನಿಮ್ಮ ವೀಡಿಯೋಸ್ ಟ್ರೋಲ್ ಮಾಡ್ತಿರ್ತೀವಿ, ರೋಸ್ಟು.
ಪಕ್ಕ ಮಾಡ್ಬೇಕು ನೀವು. ಮಾಡಿಲ್ಲ ಅಂದ್ರೆ ಚಿನ್ನಿ ಅನ್ನೋದಂತೂ ಬಿಡಲ್ಲ ನಾನು.
ಹ್ಞೂ ಹ್ಞೂ ಅಣ್ಣ ಚಿನ್ನ.
ಲೈವ್ ಅಲ್ಲಿ ಬಂದ್ಬಿಟ್ಟು ಆ ಚಿನ್ನಿ ಅಣ್ಣ ಅಲ್ಲ, ಸಾರಿ, ಚಿನ್ನಿನ ಬಿಡಲ್ಲ ನಾನು, ಅಣ್ಣನ ಕಟ್ ಮಾಡಿ ಬಂದು
ಹಾಂ ಹಾಂ okay okay okay
ನನ್ನ ಮೊಬೈಲಲ್ಲಿ ಹಂಗೆ ಸೇವ್ ಮಾಡ್ಕೊಂಡು ನನ್ಗೆ ಹಂಗೆ ಬಿಡ್ತಿದ್ದೆ.
okay okay okay
ಹಾಂ.
ಹ್ಞೂ
okay ಇಷ್ಟು ಕಿಪ್ಪಿಯವ್ರ ಮಾತಾಗಿತ್ತು.
ಹ್ಞೂ
ಸೊ ಅವ್ರೀಗ ಮೂವ್ ಆನ್ ಆಗಿರಲ್ಲ, ಈ ರಿಲೇಷನ್ಶಿಪ್ಪಿಂದ ಮೂವ್ ಆನ್ ಆಗ್ಯಾರ.
ಹಾಂ, ಖಂಡಿತ ಮೂವ್ ಆನ್ ಆಗಿದ್ದೀನಿ. I am not give up to my ನನ್ನ ಏನೇ ಇರಲಿ ನಾನು ಬಿಟ್ಕೊಡಲ್ಲ ಅಷ್ಟೇ.
ಹಾಂ, ಓಕೆ, ಬಿಟ್ಕೊಡಲ್ಲ ಅವ್ರು. ಓಕೆನಾ ಗಾಯ್ಸ್, ಅರ್ಥ ಆಯ್ತಾ?
ಹ್ಞೂ
ಸೊ ಓಕೆ, ಇಷ್ಟು ಹೇಳಿ ಇವರು ಒಂದೆರಡು ಮಾತನ್ನ ಮುಗಿಸ್ತಾ ಇದ್ದಾರೆ. So thank you.
ಹ್ಞೂ
Okay, thank you,
thank you ಜನರೇ. ಮತ್ತು ಸಾಗರಣ್ಣ ಅವ್ರದ್ದು ಯೂಟ್ಯೂಬ್ ಚಾನಲ್ ಮತ್ತು ಅವ್ರ ಪೇಜ್ನ ಫಾಲೋ ಮಾಡ್ಕೊಳ್ಳಿ, ಮತ್ತು ನಮ್ಮ ಚಿನ್ನಿ ಅವ್ರದ್ದು ಪೇಜ್ನು ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. ನನ್ನ ಪೇಜನ್ನು ಫಾಲೋ ಮಾಡ್ಕೊಳ್ಳಿ, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು thank you ಜನರೇ.
thank you, bye.